Chandrodaya Kannada YouTube ಚಾನಲ್ದಲ್ಲಿ.
ಮಿರಜ್ ಪಟ್ಟಣದ ಸರ್ವಮಂಗಲ್ ಆಸ್ಪತ್ರೆಯಲ್ಲಿ ರೋಬೋಟಿಕ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಕ್ಯಾಂಪ್. ಆತ್ಮೀಯ ವೀಕ್ಷಕರೇ, ಇದರ ಮಾಹಿತಿಯನ್ನು ನಿಮ್ಮ ಚಂದ್ರೋದಯ ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ ವೀಕ್ಷಿಸಿ. ಕಾಗವಾಡ ಸಮೀಪದ ಮಿರಜ್ ಪಟ್ಟಣದ ಸರ್ವಮಂಗಲ ಆಸ್ಪತ್ರೆಯಲ್ಲಿ ರವಿವಾರ ದಿನಾಂಕ 13 ಜುಲೈ 2025ರಂದು ಮುಂಜಾನೆ 12ರಿಂದ ಸಂಜೆ 5 ಗಂಟೆಯವರೆಗೆ ರೋಬೋಟಿಕ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಕ್ಯಾಂಪ್ ಆಯೋಜಿಸಲಾಗಿದೆ ಎಂದು ಡಾಕ್ಟರ್ ವಿಕ್ರಾಂತ್ ಮಗ್ದುಮ್ ಅವರು ತಿಳಿಸಿದ್ದಾರೆ. ಸರ್ವಮಂಗಲ್ ಆಸ್ಪತ್ರೆಯ ಡಾಕ್ಟರ್ ವಿಕ್ರಾಂತ್ ಮಗ್ದುಮ್ ಅವರು ಸುಪ್ರಸಿದ್ಧ ಜಾಯಿಂಟ್ ಸರ್ಜರಿಯಲ್ಲಿ ಅಪಾರ ಅನುಭವವನ್ನು ಹೊಂದಿದ್ದು, ಈಗಾಗಲೇ ಸುಮಾರು 3000ಕ್ಕೂ ಹೆಚ್ಚು ಜಾಯಿಂಟ್ ಸರ್ಜರಿಯನ್ನು ಯಶಸ್ವಿಯಾಗಿ ಮಾಡಿರುತ್ತಾರೆ. ಈ ಶಿಬಿರದಲ್ಲಿ ಜಾಯಿಂಟ್ ತಪಾಸಣೆ ಉಚಿತವಾಗಿ ನಡೆಯಲಿದ್ದು, ಎಕ್ಸ್ರೇ ಮೇಲೆ ವಿಶೇಷ ರಿಯಾಯಿತಿ ಸಿಗಲಿದೆ ಮತ್ತು ಶಿಬಿರದಲ್ಲಿನ ಬಡ ಕುಟುಂಬದ ರೋಗಿಗಳಿಗೆ ಶಸ್ತ್ರಚಿಕಿತ್ಸೆಯನ್ನು ಸವಲತ್ತಿನ ದರದಲ್ಲಿ ಮಾಡಿಕೊಡಲಾಗುವುದು ಎಂದು ಡಾಕ್ಟರ್ ವಿಕ್ರಾಂತ್ ಮಗ್ದುಮ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಈ ಉಚಿತ ಶಿಬಿರದ ಲಾಭವನ್ನು ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯದ ಗಡಿ ಭಾಗದಲ್ಲಿರುವ ಕಾಗವಾಡ, ಮಂಗಸೂಳಿ, ಗ್ವಾರ್ ಖುರ್ದ್, ಗ್ವಾರ್ ಬುದ್ರುಕ್, ಶೇಡ್ಬಾಳ್, ಕೆಂಪವಾಡ್, ಖೇಳ್ಗಾಂವ್, ಅನಂತಪುರ್, ಐನಾಪುರ್, ಮೋಳೆ, ಮದಭಾವಿ, ಮಲಾಬಾದ್ ಗ್ರಾಮಗಳ ಹಾಗೂ ಅಥಣಿ ಹಾಗೂ ಕಾಗವಾಡ ತಾಲೂಕಿನ ಎಲ್ಲ ಬಡ ಕುಟುಂಬದ ರೋಗಿಗಳು ಶಸ್ತ್ರಚಿಕಿತ್ಸೆಯ ಉಚಿತ ಶಿಬಿರದ ಲಾಭವನ್ನು ಪಡೆದುಕೊಳ್ಳಬೇಕೆಂದು ಮಿರಜ್ ಪಟ್ಟಣದ ಸರ್ವಮಂಗಲ್ ಆಸ್ಪತ್ರೆಯ ಪ್ರಸಿದ್ಧ ವೈದ್ಯರಾದ ಡಾಕ್ಟರ್ ವಿಕ್ರಾಂತ್ ಮಗ್ದುಮ್ ಅವರು ತಿಳಿಸಿದ್ದಾರೆ.
ಹೆಸರು ನೋಂದಣಿಗಾಗಿ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಈ ಮೊಬೈಲ್ ನಂಬರನ್ನು ಸಂಪರ್ಕಿಸಿ: 9595368008 ಹಾಗೂ 913009800.